One point two tons, ಸಾವಿರದ ಇನ್ನೂರು ಕಿಲೋ ರೈಸ್ ಡೊನೇಟ್ ಮಾಡಿದ್ದೀವಿ.
ಲಾಸ್ಟ್ ಒಂದು ವರ್ಷದಲ್ಲಿ ನಮ್ಮ ಅಲಾಮಿರ್ಯಾಪ್ ನ್ಯೂಟ್ರಿಷನ್ ಇನಿಷಿಯೇಟಿವ್
ತೂಕ ಇಳಿಸಿ ಹಸಿವು ನೀಗಿಸಿ, ಕಿಲೋ ರೆಡ್ಯೂಸ್ಡ್ ಕಿಲೋ ಡೊನೇಟೆಡ್.
ನಾವು ಎನ್ ಜಿ ಒಸ್ಗೆ, ಅನಾಥಾಶ್ರಮಕ್ಕೆ, ವೃದ್ಧಾಶ್ರಮಕ್ಕೆ ಡೊನೇಟ್ ಮಾಡಿದ್ದೀವಿ. ಈ ಒಂದು ಮಹತ್ವದ ಸಕ್ಸಸ್ ಕಾರಣ ಇಡೀ ಪ್ರಪಂಚದಲ್ಲಿ ಇರುವಂಥ ನಮ್ಮ clients ಒಂದು ತಿಂಗಳಲ್ಲಿ ಎಷ್ಟು ತೂಕ ಕಡಿಮೆ ಮಾಡ್ಕೋತಾರೋ
ಅಷ್ಟು ಕಿಲೋ ಅಕ್ಕಿಯನ್ನು ನಾವು ಎನ್ ಜಿ ಒಸ್ಗೆ ಡೊನೇಟ್ ಮಾಡ್ತಾ ಬರ್ತಾ ಇದ್ದೀವಿ.
ನಾನು ಯಾಕೆ ಇದನ್ನು ಇವತ್ತು ತಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ ಅಂದರೆ, ನನ್ನ ಕಂಪ್ನಿ ಶುರು ಮಾಡಿದಾಗ ಏಳು ವರ್ಷಗಳ ಹಿಂದೆ ಒಂದು ಪುಟಾಣಿ ಕನಸು, ಅಲ್ಲಿಂದ ಇವತ್ತು ಈ ಮಟ್ಟಕ್ಕೆ ಬೆಳೆದಿರೋ ಒಂದೇ ಕಾರಣ ಏನು ಅಂದರೆ, ಆತ್ಮವಿಶ್ವಾಸದಿಂದ ಎವ್ರಿ ಡೇ ಸತತವಾಗಿ ಪ್ರಯತ್ನ ಪಟ್ಟಾಗ ಯಾವುದೇ ಏಜಲ್ಲಿ ನೀವು ಸ್ಟಾರ್ಟ್ ಮಾಡಿ, ಸಕ್ಸಸ್ ನಿಮ್ಮನ್ನು ಹುಡ್ಕೊಂಬರುತ್ತೆ. To all the beautiful women out there, ನಿಮ್ಮ ಕನಸುಗಳು ಏನೇ ಇರಲಿ, ದೃಢ ನಂಬಿಕೆಯಿಂದ ಹೆಜ್ಜೆ ಇಡಿ. Lots of love and respect.
God bless.